Praise Lord, hallelujah. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದಂಥ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ ದೇವ, ನಿಮ್ಮ ನಾಮಕ್ಕೆ ಸ್ತೋತ್ರ ಸ್ವಾಮಿ. ಈ ದಿವಸವು ಈ ಸಮಯವೂ ಕೂಡ ನಿಮ್ಮಿಂದ ನೇಮಕವಾದಂಥ ದಿವಸ ಸಮಯವಾಗಿದೆ. ಅದಕ್ಕಾಗಿ ಸ್ತೋತ್ರವನ್ನು ಸಲ್ಲಿಸುವವನಾಗಿದ್ದೇನೆ ನಿಮ್ಮೆಲ್ಲ ಉಪಕಾರಗಳಿಗಾಗಿ. ಈ ದಿವಸದ ಸಂದೇಶದ ಭಾಗವನ್ನು ಕೂಡ ಹೇರಳವಾಗಿ ಆಶೀರ್ವದಿಸಲಿ. ಇದನ್ನು ಕೇಳುತ್ತಿರುವಂಥ ನನ್ನ ಸಹೋದರ ಸಹೋದರಿ ಕೂಡ ಚೆನ್ನಾಗಿ ಕೇಳಿ ಅರ್ಥ ಮಾಡಿಕೊಂಡು ನಿಮ್ಮ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅವರ ಮಕ್ಕಳನ್ನು ಅದೇ ಮಾರ್ಗದಲ್ಲಿ ನಡೆಸಿ ಅವರು ಕೂಡ ನಿಮ್ಮಿಂದ ಆಶೀರ್ವಾದವನ್ನು ಹೊಂದಿ ಅನೇಕರಿಗೆ ಸಾಕ್ಷಿಗಳಾಗಿ ಜೀವಿಸುವಂತೆಯೂ ಆಶೀರ್ವದಿಸಿರಿ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ನಿಮ್ಮೆಲ್ಲ ಉಪಕಾರಗಳಿಗಾಗಿ ಕೃತಜ್ಞತಾ ವಂದನೆಗಳು. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರಿಯರೇ, ನಿಮಗೂ ಕೂಡ ನನ್ನ ಹೃದಯಪೂರ್ವಕವಾದಂತಹ ನಮಸ್ಕಾರಗಳು. ದೇವರು ನಿಮ್ಮನ್ನು ಹೇರಳವಾಗಿ ಆಶೀರ್ವದಿಸಲಿ. ಈ ದಿವಸದ ಸಂದೇಶದ ಭಾಗವು ಕೂಡ ಯಾವುದೆಂದರೆ, ಹತ್ತು ಆಜ್ಞೆಗಳಲ್ಲಿ ಆರನೇ ಆಜ್ಞೆ ಭಾಗ ಒಂದು, ಕೆಲಸದವರಿಗೆ ಮೋಸ ಮಾಡಬಾರದು. ಹತ್ತು ಆಜ್ಞೆಗಳಲ್ಲಿ ಆರನೇ ಆಜ್ಞೆ ಭಾಗ ಒಂದು, ಕೆಲಸದವರಿಗೆ ಮೋಸ ಮಾಡಬಾರದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ವಚನದ ಕಡೆಗೆ ಹೋಗೋಣ. ಯಾಜಕ ಕಾಂಡ ಹತ್ತೊಂಬತ್ತನೇ ಅಧ್ಯಾಯ ಹದಿಮೂರನೇ ವಚನ. ಮತ್ತೊಬ್ಬನನ್ನು ಬಲಾತ್ಕರಿಸಬಾರದು, ಅವನ ಸೊತ್ತನ್ನು ಅಪಹರಿಸಬಾರದು, ಕೂಲಿಯವನ ಕೂಲಿಯನ್ನು ಮರುದಿನದವರೆಗೆ ನಿನ್ನ ಬಳಿಯಲ್ಲಿ ಇಟ್ಟುಕೊಳ್ಳಬಾರದು. ಮತ್ತೊಬ್ಬನನ್ನು ಅಂದರೆ ನಿನ್ನ ಆಸ್ತಿಯನ್ನು ನನಗೆ ಕೊಡು, ನಿನ್ನ ಆಸ್ತಿಯನ್ನು ನನಗೆ ಕೊಡು, ಅದು ನನಗೆ ಬೇಕು ನನಗೆ ಬೇಕು ಎಂಬ ಬಲಾತ್ಕಾರ ಮಾಡಿ ಕಿತ್ತುಕೊಳ್ಳಕ್ಕೆ ಹೋಗಬಾರದು. ಇದು ಅವರ ಮನಸ್ಸು ನೋಯಿಸಿದಾಗೆ ಆಗ್ತದೆ. ಇದು ಒಂದು ಕೊಲೆಗೆ ಕಾರಣವಾಗ್ತದೆ, ಮನಸ್ಸು ನೋಯಿಸುವಂಥದ್ದು. ಅವರ ಸೊತ್ತನ್ನು ಅಪಹರಿಸಬಾರದು. ಇನ್ನೊಬ್ಬರ ಕೈಯಲ್ಲಿ ಕೂಡ ಬಲಾತ್ಕಾರ ಮಾಡುವಂಥದ್ದು ಅಥವಾ ಬಲಾತ್ಕಾರ ತೆಗೆದುಕೊಂಡು ಹೋಗುವಂಥದ್ದು, ಇದು ಕೂಡ ಯಾವುದೇ ಕಾರಣಕ್ಕೂ ಇನ್ನೊಬ್ಬರ ಆಸ್ತಿ ಪಾಸ್ತಿಗೆ ಆಸೆ ಪಡಬಾರದು, ಮನಸ್ಸು ನೋಯಿಸಬಾರದು. ಕೂಲಿಯವನ ಕೂಲಿಯನ್ನು ಮರುದಿನದವರೆಗೆ ನಿನ್ನ ಬಳಿಯಲ್ಲಿ ಇಟ್ಟುಕೊಳ್ಳಬಾರದು. ಅವನು ಕೂಲಿಯವನು, ಬಡಬಗ್ಗರು, ಅವನು ಏನು ಬೇಕಾದರೂ ಮಾಡಿದ್ರೆ ನಡೀತದೆ ಎಂಬುದಾಗಿ ಈ ಯೋಚನೆ ಮಾಡಿಕೊಳ್ಳದೆ ಕೂಲಿಯವನ ಕೂಲಿಯನ್ನು ಕೂಡ ಇವತ್ತು ಬಾ ನಾಳೆ ಬಾ ಎಂಬುದಾಗಿ ಅವರು ಸತಾಯಿಸಬಾರದು. ಯಾಕೆಂದರೆ ಅವರಿಗೆ ಕೂಲಿ ಕೆಲಸ ಮಾಡಿ ಅದರಲ್ಲಿ ಹೆಂಡತಿ ಮಕ್ಕಳು ಜೀವನ ಎಷ್ಟೋ ಕಷ್ಟ ಸಂಕಟ ದುಃಖ ಇರುತ್ತವೆ. ಸಾಯಂಕಾಲದವರೆಗೆ ಕಷ್ಟಪಟ್ಟು ಬೆವರು ಸುರಿಸಿ ದುಡಿದಿರುತ್ತಾರೆ. ಆವಾಗ ಅವರು ಹೋಗುವ ಮೊದಲೇ ಹೋಗುವ ಸಮಯದಲ್ಲಿ ಅವರು ಕೂಲಿಯನ್ನು ಕೊಟ್ಟರೆ ಅವರಿಗೆ ಸಂತೋಷವಾಗ್ತದೆ. ಅದು ದೇವರಿಗೆ ಕೂಡ ಇಷ್ಟ. ಅಂಥವರನ್ನು ಕೊಟ್ಟವರನ್ನು ದೇವರ ಆಶೀರ್ವಾದ ಮಾಡ್ತಾರೆ. ಅನೇಕರು ಇವತ್ತು ಬಾ ನಾಳೆ ಬಾ ನಾಡಿದ್ದು ಬಾ ಸ್ವಲ್ಪ ಕೊಡೋದು ಗದರಿಸೋದು ಮಾಡೋದು, ಇದು ಕೂಡ ದೇವರಿಗೆ ದೊಡ್ಡ ಒಂದು ಬೇಸರ. ಹಾಗೆ ಮಾ ಹಾಗೆ ಹಿಂಸೆ ಕೊಡೋರು ಮನಸ್ಸು ನೋಯಿಸುವವರು ಕೂಡ ಶಾಪ ಬರ್ತದೆ ಎಂಬುದಾಗಿ ದೇವರ ವಾಕ್ಯವು ತಿಳಿಸಲ್ಪಡುತ್ತದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಗೆ ಮಾಡುವುದು ಕೂಲಿಯವರ ಮನಸ್ಸು ನೋಯಿಸಿದಾಗೆ ಒಂದು ಕೊಲೆಗೂ ಸಮಾನ ಅಂತೇಳಿ ಬ ಅವರು ಯಾವ ರೀತಿ ಕಷ್ಟ ಸಂಕಟದಲ್ಲಿ ಇರ್ತಾರೆ ಎಂಬುದು ಗೊತ್ತಿಲ್ಲ.
ಒಂದು ವೇಳೆ ವಾರಕ್ಕೆ ಒಂದು ಸಲ ಕೊಡೋರು ಇದ್ದಾರೆ. ಹಾಗಿರುವಾಗ ಸಮಯಕ್ಕೆ ಸರಿಯಾಗಿ ಅದನ್ನು ಕೊಟ್ಟು ಅವರನ್ನು ಸಂತೋಷಪಡಿಸುವುದು ಬಹಳ ಉತ್ತಮ. ದೇವರ ದೃಷ್ಟಿಯಲ್ಲಿ ಅಂಥವರು ಬಹಳ ಯೋಗ್ಯರು, ನೀತಿವಂತರು ಕೂಡ ಆಗಿರುತ್ತಾರೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಕ್ಕೆ ಹೋಗೋಣ. ಧರ್ಮೋಪದೇಶಕಾಂಡ ಇಪ್ಪತ್ತ ನಾಲ್ಕನೇ ಅಧ್ಯಾಯ ಹದಿನಾಲ್ಕು ಮತ್ತು ಹದಿನೈದನೇ ವಚನ. ನೀವು ಸ್ವದೇಶದಲ್ಲಿ ಸ್ವದೇಶದವರಲ್ಲಿ ಆಗಲಿ ನಿಮ್ಮಲ್ಲಿರುವ ಅನ್ಯ ದೇಶದವರಲ್ಲಿ ಆಗಲಿ ಗತಿ ಇಲ್ಲದ ಬಡ ಕೂಲಿಯವನಿಗೆ ಏನೂ ಅನ್ಯಾಯ ಮಾಡದೆ ದಿನದ ಕೂಲಿಯನ್ನು ಆ ದಿನದಲ್ಲಿ ಹೊತ್ತು ಮುಣುಗುವುದಕ್ಕೆ ಮುಂಚಿತವಾಗಿ ಅವನಿಗೆ ಕೊಡಬೇಕು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಸ್ವದೇಶದವನಾಗಲಿ, ಹೊರದೇಶದಿಂದ ಆಗಲಿ, ಹೊರ ಊರಿನವನಾಗಲಿ, ಹೊರ ರಾಜ್ಯದವನಾಗಲಿ, ಯಾನೇ ಆಗಲಿ ಕೂಲಿ ಮಾಡಿದವನಿಗೆ ಇಷ್ಟು ಕೂಲಿ ಕೊಡ್ತೇನೆಪ್ಪ ಅಂತ ಹೇಳಿ ಸರ್ಕಾರ ನೇಮಿಸಿದ ಪ್ರಕಾರ ಅಥವಾ ಅವನೊಂದಿಗೆ ಒಪ್ಪಂದ ಮಾಡಿದ ಪ್ರಕಾರ ಕೂಲಿಯನ್ನು ಕೊಟ್ಟು ಸಾಯಂಕಾಲ ಆಗುವುದಕ್ಕಿಂತ ಮೊದಲು, ಹೊತ್ತು ಮುಳುಗುವುದಕ್ಕಿಂತ ಮೊದಲು ಅವನು ಹೋಗುವಾಗ ಅವನಿಗೆ ಕೊಟ್ಟು ಕಳಿಸಬೇಕು. ಇದು ದೇವರ ದೃಷ್ಟಿಯಲ್ಲಿ ಬಹಳ ಉತ್ತಮ, ಯೋಗ್ಯವೂ ನ್ಯಾಯವಾಗಿದೆ. ಈ ರೀತಿಯಂಥ ಐಶ್ವರ್ಯವಂತರು, ಧನಿಕರು ಯಾರು ನಡ್ಕೊಳ್ತಾರೋ ಅವರನ್ನು ದೇವರು ಹೇರಳವಾಗಿ ನಡೆಸುವವರಾಗಿದ್ದಾರೆ. ಒಂದು ವೇಳೆ ಆಗಲೇ ಹೇಳಿದಾಗೆ ಕಿರಿಕಿರಿ ಮಾಡೋದು, ಬೈಯೋದು, ಮಾಡೋದು, ಮನಸ್ಸು ನೋಯಿಸುವುದಾದರೆ ಅನೇಕರು ಹೊಡೆದು ಕಳಿಸ್ತಾರೆ, ಇಲ್ಲವಂತ ಹೇಳ್ತಾರೆ. ಇಂಥವರು ಒಂದಲ್ಲ ಒಂದು ದಿವಸ ಬಹಳ ಕಷ್ಟ, ಸಂಕಟ, ದುಃಖಗಳನ್ನು ಅನುಭವಿಸೋದು ಮಾತ್ರವಲ್ಲದೆ ಅದರ ಎರಡರಷ್ಟನ್ನು ಕೂಡ ನಾನಾ ರೀತಿಯಲ್ಲಿ ನಷ್ಟಪಡಿಸುವುದು ನಷ್ಟಪಡಿಸಲೇಬೇಕು. ಇದು ಕೂಡ ನನ್ನ ಜೀವಮಾನದಲ್ಲಿ ಅನೇಕ ನೋಡಿದ್ದೇನೆ, ನೋಡುತ್ತಲೇ ಇದ್ದೇನೆ. ಆದುದರಿಂದ ಧನಿಕರೇ ಬಹಳ ಎಚ್ಚರವಾಗಿರಬೇಕು. ಅವನಿಗೆ ಬೇರೆ ಗತಿಯಿಲ್ಲದವರಿಂದ ಅದನ್ನೇ ಎದುರು ನೋಡುತ್ತಾನಲ್ಲ. ನೋಡಿ, ಇದನ್ನೇ ಆಗಲೇ ಹೇಳಿದ್ದು. ಅವನಿಗೆ ಅಯ್ಯೋ ಯಾವಾಗ ಸಾಯಂಕಾಲ ಆಗ್ತದಪ್ಪ, ಒಂದ್ಸಲ ಕೂಲಿ ಸಿಕ್ಕಿದ್ರೆ ಸಾಕು, ನನ್ನ ಹೆಂಡತಿ ಮಕ್ಕಳ ಕಷ್ಟ ಸಂಕಟ ದುಃಖಗಳು ಅವರಿಗೆ ಗೊತ್ತಿರ್ತದೆ, ಮಕ್ಕಳಿಗೆ ಊಟ ಇದೆಯೋ ಇಲ್ಲೋ ಏನೋ ಅಂತ ಗೊತ್ತಿರ್ತದೆ, ಆಸ್ಪತ್ರೆಗೆ ಹೋಗಬೇಕೋ ಏನೋ ಅಂತ ಗೊತ್ತಿಲ್ಲ. ಆದ್ದರಿಂದ ಕೂಲಿಯನ್ನು ಕೊಟ್ಟು ಅವರನ್ನು ಸಂತೋಷಪಡಿಸಿ ಅವರನ್ನು ಕಳುಹಿಸಬೇಕಾಗಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನೀವು ಕೊಡದಿದ್ದರೆ ಅವನು ಯೆಹೋವನಿಗೆ ಮೊರೆ ಇಟ್ಟನು, ಆಗ ನೀವು ದೋಷಿಗಳಾಗಿ ಕಂಡು ಬಂದೀರಿ. ಒಂದು ವೇಳೆ ಕೊಡದ ಹೋದರೆ ಮನಸ್ಸೊಳಗೆ ಅವರು ಮೆಲ್ಲೆ ಹೇಳ್ಬೋದು, ಮನಸ್ಸೊಳಗೆ ದೇವರಿಗೆ ಮೊರೆ ಇಡ್ಬೋದು, ದೇವರೇ ಇವರು ಎಷ್ಟು ಕಷ್ಟ ಸಂಕಟ ದುಃಖವನ್ನು ಕೊಡ್ತಾರಪ್ಪ, ನಮಗೆ ಅನ್ಯಾಯ ಮಾಡ್ತಾ ಇದ್ದಾರೆ, ನಾವು ಏನು ಮಾಡೋದು ಎಂಬುದಾಗಿ ಮನಸ್ಸಲ್ಲೇ ಕೊರಗ್ತಾ ಇರ್ತಾರೆ. ಅದು ದೇವರಿಗೆ ಮುಟ್ಟುತ್ತದೆ ಅಂತೇಳಿ ದೇವರ ವಾಕ್ಯವೇ ನಮಗೆ ತಿಳಿಸಲ್ಪಡುತ್ತದೆ. ಆದ್ದರಿಂದ ಬಹಳ ಎಚ್ಚರ. ಅದು ಹಾಗೆ ಮಾಡೋದು ಅವರೊಂದು ಮನಸ್ಸನ್ನು ನೋಯಿಸುವುದಾಗಿದೆ, ಕೊಲೆಗೂ ಸಮಾನವಾಗಿದೆ. ಆದುದರಿಂದ ಬಹಳ ಎಚ್ಚರವಾಗಿರಬೇಕು. ಕೂಲಿಯವರನ್ನು ಸಂತೋಷಗೊಳಿಸಬೇಕು, ಕೊಡ್ತೀನಿ ಅಂತ ಹೇಳುವಂತನ್ನು ಕೊಡಬೇಕು. ಸಾಯಂಕಾಲದ ಒಳಗಡೆ ಅವರು ಹೋಗುವಾಗ ಸಂಬಳವನ್ನು ಕೊಟ್ಟು ಬಿಡಬೇಕಾಗಿದೆ. ಇವತ್ತು ಬಾ, ನಾಳೆ ಬಾ, ಇಲ್ಲ ಬೈಯೋದು ಮಾಡೋದು, ಅಷ್ಟು ಕೊಟ್ಟಿದ್ದೀನಿ ಇಷ್ಟು ಕೊಟ್ಟಿದ್ದೀನಿ ಅಂತ ಹೇಳಿಕೊಂಡು ಅನೇಕರು ಕೆಲಸ ಮಾಡಿಸಿ ಅವರ ಸಂಬಳವನ್ನೇ ತಿಂದು ತೇಗವರಾಗಿದ್ದಾರೆ.
ಅನ್ಯಾಯ ಮಾಡೋರಾಗಿದ್ದಾರೆ. ಒಂದಲ್ಲ ಒಂದು ದಿವಸ ದೇವರೊಂದು ಸಮಯವನ್ನು ನಿಗದಿಪಡಿಸಿದ್ದಾನೆ ದೇವರ ವಾಕ್ಯದ ಪ್ರಕಾರ. ಅವತ್ತು ಅವರ ಮನಸ್ಸು ನೋಯಿಸಿದ ಎರಡರಷ್ಟು ಅಂಥವರ ಮನಸ್ಸು ನೋಯಿಸುವುದ ನೋಯು ನೋವಾಗುವುದಕ್ಕೆ ಕಾರಣವಾಗ್ತಾರೆ. ಬಹಳ ಎಚ್ಚರ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಈಗ ನಾವು ಮುಂದಿನ ವಚನಕ್ಕೆ ಹೋಗೋಣ. ಜ್ಞಾನೋಕ್ತಿಗಳು ಹನ್ನೊಂದನೇ ಅಧ್ಯಾಯ ಇಪ್ಪತ್ತ ಎಂಟನೇ ವಾಕ್ಯ. ಜ್ಞಾನೋಕ್ತಿಗಳು ಹನ್ನೊಂದು ಇಪ್ಪತ್ತ ಎಂಟು. ಧನವನ್ನೇ ನಂಬಿದವನು ಬಿದ್ದು ಹೋಗುವನು. ನನಗೆ ಇವತ್ತು ನಾನು ಕೆಲಸ ಮಾಡಿಸ್ಬೋದು, ಅವರಿಗೆ ಸಂಬಳ ಕೊಡೋದು ಬೇಡ, ಅಥವಾ ಸ್ವಲ್ಪ ಕೊಟ್ಟರೆ ಸಾಕು, ನಾನು ಬಹಳ ಇನ್ನು ಹಣವಂತನಾಗ್ತೇನೆ, ನಾನು ನಾನಾ ರೀತಿಯಲ್ಲಿ ಯೋಚನೆ ಮಾಡಿದ್ನೆಲ್ಲ ನಾನು ಮಾಡ್ತೇನೆ ಅಂತೇಳಿ ನಂಬಿದ್ದವನು ಒಂದಲ್ಲ ಒಂದು ದಿವಸ ದುಡ್ಡಿಗಾಗಿ ಅನ್ಯಾಯ, ದಗ, ಮೋಸ ಮಾಡಿದವರು ಅವರು ಬಿದ್ದು ಹೋಗುತ್ತಾರೆ. ಬಹಳ ಕಷ್ಟ, ಸಂಕಟ, ದುಃಖಗಳನ್ನು ಅನುಭವಿಸಬೇಕಾಗ್ತದೆ. ಇದನ್ನು ಇವತ್ತು ಕೂಡ ನಾವು ನೋಡ್ ನೋಡಿದ್ದೇವೆ, ನೋಡ್ತಲೇ ಇದ್ದೇವೆ. ಅನೇಕರು ಹಾಗೆ ಮಾಡಬೇಕು, ಹೀಗೆ ಮಾಡಬೇಕು ಅಂತ ಯೋಚನೆ ಮಾಡ್ತಾ, ಅಯ್ಯೋ ನನ್ನ ಕಾರ್ಯ ಆಗಲಿಲ್ಲ, ಹಾಗಾಯಿತು ಹೀಗಾಯಿತು, ನಾನೊಂದು ಯೋಚನೆ ಮಾಡೋದು, ದೇವರೊಂದು ನನಗೆ ಕೊಡೋದೆಂಬುದಾಗಿ ಅವರ ಬಾಯಿಯಲ್ಲಿ ಬರ್ತದೆ. ಆದರೆ ಅವರು ಮಾಡೋದು ಅನ್ಯಾಯ, ನಾನು ತಪ್ಪು ಮಾಡಿದ್ದೇನೆ ಅಂತ ಅವರಿಗೆ ಗೊತ್ತಿಲ್ಲ. ಆದ್ದರಿಂದ ನಾವು ಬರೀ ಹಣವನ್ನೇ ತುಂಬಿಸಿ ಆಸ್ತಿ ಪಾಸ್ತಿಗಾಗಿ ಇತರರಿಗೆ ಮೋಸ ಆದಾಗ ಅನ್ಯಾಯ ಮಾಡಿ ನಂಬಿದವರು ಪಟ್ಟನೆ ಬಿದ್ದು ಹೋಗ್ತಾರೆ. ಸ್ವಲ್ಪ ದಿವಸ ನಡಿಬೋದು, ಉದ್ಧಾರ ಆಗ್ಬೋದು, ಐಶ್ವರ್ಯವಂತರಾಗ್ಬೋದು, ಆದರೆ ಕಡೆಗೆ ಬಿದ್ದು ಹೋಗೋದು ಒಂದಲ್ಲ ರೀತಿಯಲ್ಲಿ. ಇದು ದೇವರ ಮಾತಾಗಿದೆ. ಸದ್ಧರ್ಮಿಯು ಕುಡಿಯ ಹಾಗೆ ಚಿಗುರುವನು. ಯಾರು ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸ್ತಾರೋ ಅವರು ಸದ್ಧರ್ಮಿಯು ಏನಾಗ್ತಾನಂತೆ, ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಕುಡಿಯ ಹಾಗೆ ಚಿಗುರುವನು. ಇವತ್ತೊಂದು ಮರದ ಕೊಂಬೆಯಲ್ಲಿ ಒಂದು ಚಿಗುರು ಸಂತೋಷವಾಗಿ ಯಾವ ರೀತಿ ಚಿಗುರು ಹೊಡಿತಾ ಬರ್ತದೆ, ಒಂದು ಹೂ ಗಿಡದಲ್ಲಿ ಕೂಡ ಪ್ರತಿಯೊಂದು ಗಿಡಗಳಲ್ಲಿ ಮರಗಳಲ್ಲಿ ನಾವು ನೋಡ್ಬೋದು. ಅದೇ ರೀತಿ ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸಿದವರು, ಅದರಂತೆ ನಡ್ಕೊಳ್ಳೋರು ಅದರ ಹಾಗೆ ಚಿಗುರು ಚಿಗುರಾಗಿ ಅವರಿಗೆ ಇದ್ದದರಲ್ಲಿ ತೃಪ್ತಿ ಪಟ್ಟುಕೊಂಡು ಸಂತೋಷವಾಗಿ ಜೀವಿಸುವಾಗೆ ದೇವರು ಅವರನ್ನು ಆಶೀರ್ವಾದ ಮಾಡ್ತಾರೆ. ಹಣಕ್ಕಾಗಿ ನಾನಾ ರೀತಿ ಅನ್ಯಾಯ ಆದಾಗ ಮೋಸ ಮಾಡಿದವರು ಒಂದಲ್ಲ ಒಂದು ದಿವಸ ಬಿದ್ದು ಹೋಗ್ತಾರೆ, ಅದರ ಎರಡರಷ್ಟು ನಷ್ಟ ಪಟ್ಟೆ ಪಡುತ್ತಾರೆ. ಇದನ್ನು ಹಿಂದಿನ ಸಂದೇಶಗಳಲ್ಲಿ ಕೂಡ, ಬಡ್ಡಿಯ ವಿಚಾರದಲ್ಲಿ ಕೂಡ ನೀವು ತಿಳಿದುಕೊಂಡಿದ್ದೀರಿ. ಈಗಲೂ ಎಷ್ಟೋ ಕಣ್ಣಲ್ಲಿ ಕಾಣ್ತಾ ಇದ್ದೇನೆ, ನೋಡ್ತಾ ಇದ್ದೇನೆ. ಆದ್ದರಿಂದ ಬಹಳ ಎಚ್ಚರ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಯೆರೆಮೀಯ ಇಪ್ಪತ್ತ ಎರಡು ಹದಿಮೂರು ಮತ್ತು ಹದಿನಾಲ್ಕು. ಯೆರೆಮೀಯ ಇಪ್ಪತ್ತ ಎರಡು ಹದಿಮೂರು ಹದಿನಾಲ್ಕು. ತನ್ನ ಅನ ಅರಮನೆಯನ್ನು ದುರ್ನೀತಿಯಿಂದಲೂ ಮಹಡಿಗಳನ್ನು ಅನ್ಯಾಯದಿಂದಲೂ ಕಟ್ಟಿಸಿಕೊಳ್ಳುವನ ಗತಿಯನ್ನು ಏನು ಹೇಳಲಿ? ನೋಡಿ, ಅನೇಕರು ಇವತ್ತು ಕೂಲಿಯವರಿಗೆ ಮೋಸ ಮಾಡಿ ನಾನಾ ಥರದಲ್ಲಿ ಹಣ ಸಂಪಾದನೆ ಮಾಡಿಕೊಂಡು ಕೆಲಸದವರಿಗೆ ಸರಿ ಸಂಬಳ ಕೊಡದೆ ಅರಮನೆಯನ್ನು ಕಟ್ತಾರೆ, ಮನೆ ಮೇಲೆ ಮನೆ ಕಟ್ತಾರೆ, ಬಹಳ ಐಶ್ವರ್ಯವಂತರಾಗ್ತಾರೆ. ಅವರ ಗತಿಯನ್ನು ಏನೆಂದು ಹೇಳಲಿ? ಒಂದಲ್ಲ ಒಂದು ದಿವಸ ದೊಡ್ಡ ದೊಡ್ಡ ಕಾರ್ಯಗಳು ಬರ್ಬೋದು. ಎಲ್ಲವನ್ನ ತಗೊಂಡೋಗಿ ಗಂಡನಿಗಾಗಲಿ, ಹೆಂಡತಿಗಾಗಲಿ, ಮಕ್ಕಳಿಗಾಗಲಿ ಆಸ್ಪತ್ರೆಗೆ ಹಾಕ್ಬೋದು, ಅಥವಾ ದೊಡ್ಡ ಚಂಡಮಾರುತ ಗಾಳಿಗಳು ಬರಬಹುದು, ನಾನಾ ಥರದಲ್ಲಿ ಹಿಂಸೆ, ಅದರಲ್ಲಿ ಸರ್ವನಾಶ. ಏನೇ ಮಾಡಿದರೂ ಏನೇ ಮಾಡಿದರೂ ಆಗುವುದಿಲ್ಲ. ಅಥವಾ ನಾನಾ ಥರದ ಕಷ್ಟ ಸಂಕಟ ದುಃಖಗಳಲ್ಲಿ ಸಂಪೂರ್ಣವನ್ನು ಕಳೆದುಕೊಳ್ಳಬೇಕಾಗ್ತದೆ. ಕಾರಣ, ಅಷ್ಟೊಂದು ದೊಡ್ಡ ಐಶ್ವರ್ಯವಂತರು ಏನು ಮಾಡ್ತಾ ಇದ್ದಾರೆ? ಕೂಲಿ ಕೊಡದೆ ನೆರೆಯವನಿಂದ ಬಿಟ್ಟಿ ಕೆಲಸವನ್ನು ಮಾಡಿಸಿ, ಆಹಾ, ನಾನು ವಿಸ್ತಾರವಾದ ಅರಮನೆಯನ್ನು ವಿಶಾಲವಾದ ಮಹಡಿಗಳನ್ನು ಕಟ್ಟಿಸಿಕೊಳ್ಳುವೆನೆಂದು ಹೇಳಿ ಅಗಲಗಲವಾದ ಕಿಟಿಕಿಗಳನ್ನಿಡಿಸಿ ಒಳಗೆ ಗೋಡೆಗಳೆಲ್ಲ ದೇವದಾರಿನ ಹಲಿಗೆಗಳನ್ನು ಹೊದಿಸಿ ಕಿರಿಮಂಜಿಯ ಬಣ್ಣವನ್ನು ಬಳಸಿಕೊಳ್ಳುವನ ಪಾಡನ್ನು ಏನು ಹೇಳಲಿ? ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಕೆಲಸ ಮಾಡಿ ಕೆಲಸ ಮಾಡಿ ಕೂಲಿ ಕೆಲಸ ಮಾಡಿಸಿಕೊಂಡು ಸಂಬಳ ಕೊಡದೆ ಅನ್ಯಾಯ ಮಾಡದವನ ಗತಿ ಎಷ್ಟೇ ದೊಡ್ಡ ಮನೆ ಮಠ, ಎಷ್ಟೇ ಬೆಳ್ಳಿ ಬಂಗಾರ ಗಾಡಿಗಳು, ಆಸ್ತಿವಂತ ಐಶ್ವರ್ಯವಂತ ಮಕ್ಕಳನ್ನು ವಿದ್ಯಾವಂತರನ್ನಾಗಿ ಮಾಡಬಹುದು, ಉದ್ಯೋಗಸ್ಥರನ್ನಾಗಿ ಮಾಡಬಹುದು. ಆದರೆ ದೇವರೊಂದು ಸಮಯವನ್ನು ನಿಗದಿಪಡಿಸಿದ್ದಾನೆ. ಅವತ್ತು ಇಂಥ ಈ ಕೂಲಿಯವರ ಹಿಂದಿನ ವಚನದಲ್ಲಿ ತಿಳ್ಕೊಂಡಿದ್ದೇವೆ, ಅವನು ನನಗೆ ಮೊರೆ ಇಡುತ್ತಾನೆ ಎಂಬುದಾಗಿ. ಒಂದಲ್ಲ ಒಂದು ದಿವಸ ಅದಕ್ಕೆ ತಕ್ಕಾದ ಉತ್ತರವನ್ನು ಅಂತ ಅನ್ಯಾಯ ಮಾಡೋರು ಕೊಡಲೇಬೇಕಾಗಿದೆ. ಇದಕ್ಕೊಂದು ಚಿಕ್ಕ ಸಾಕ್ಷಿಯನ್ನು ಕೊಡ್ತೇನೆ. ಕೊಡಗು ಜಿಲ್ಲೆಯ ಒಂದು ತಾಲೂಕಿನಲ್ಲಿ ಒಂದು ಮನುಷ್ಯ ಖಂಡಿತವಾಗಿ ಬಹಳ ದೂರದಿಂದ ಇಲ್ಲದ ಕೆಲಸಕ್ಕೆ ಕರೆಸಿ ಎಲ್ಲ ಕೆಲಸ ಮಾಡೋದು, ಕೆಲಸ ಮಾಡಿ ಆದ ಮೇಲೆ ಅವ್ರಿಗೆ ಹೊಡೆಯೋದು ಬಡಿಯೋದು, ಅವರನ್ನು ಓಡಿಸುವುದು, ಅದು ಒಂದು ಕುಲದವರದು ಬಹಳ ಒಂದು ಅಭ್ಯಾಸ. ಈಗ ಸ್ವಲ್ಪ ಕಡಿಮೆ ಆಗಿದೆ. ಕೊನೆಗೆ ಆ ಮನುಷ್ಯನಿಗೆ ಏನಾಯ್ತಪ್ಪ ಅಂದರೆ ಒಂದೇ ಒಂದು ಗಂಡು ಸಂತಾನ ಇಲ್ಲದಾಯಿತು. ಆಮೇಲೆ ಅದಲ್ಲದೆ ಬೇರೆ ರೀತಿಯಲ್ಲಿ ಶಿಕ್ಷೆ ಬಂದು ಹೋಯಿತು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಅನೇಕರು ಕಡೆಗೆ ಅನ್ಯಾಯದಲ್ಲಿ ಸಂಪಾದನೆ ಮಾಡಿದ್ದು, ಕೆಲಸ ಮಾಡಿಸಿದವರನ್ನ ಹೊಟ್ಟೆ ಉರಿಸುವಂಥದ್ದು, ಹೊಡೆಯೋದು ಬಡಿಯೋದು, ಇನ್ನು ಅನೇಕರು ನಾನಾ ರೀತಿಯಲ್ಲಿ ಅವರನ್ನು ಹಿಂಸೆ ಕೊಡುವಂಥದ್ದು. ಇಂಥವರೆಲ್ಲ ಕಡೆಗೆ ಯಾರು ಹಿಂಸೆ ಕೊಡ್ತಾರೋ, ಯಾರು ಅವರನ್ನು ಮನ ನೋಯಿಸ್ತಾರೋ, ಕೆಲಸ ಮಾಡುವವರನ್ನು, ಇಂಥವ್ರನ್ನೆಲ್ಲ ಕಡೆಗೆ ಅವರು ಹಾಕುವುದೇ ದೊಡ್ಡ ದೊಡ್ಡ ಕಾಯಿಲೆ ಬಂದು ಒಂದು ಗಂಡ, ಒಂದು ಹೆಂಡತಿ, ಒಂದು ಮಕ್ಕಳು ಸರಿಯಿಲ್ಲ, ನಾನಾ ರೀತಿಯಲ್ಲಿ ಅದರ ಎರಡರಷ್ಟು ಅವರು ನಷ್ಟ ಅನುಭವಿಸಲೇಬೇಕಾಗಿದೆ. ಇದು ನನ್ನ ಕಣ್ಣಲ್ಲೇ ನೋಡಿದ್ದೇನೆ, ಈಗಲೂ ನೋಡೋನಾಗಿದ್ದೇನೆ. ಆದುದರಿಂದ ಇದರ ಬಗ್ಗೆ ಬಹಳ ಎಚ್ಚರ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ, ಹಾಲೆಲೂಯ. ಹಾಗೆ ಮುಂದಿನ ವಚನಕ್ಕೆ ಹೋಗೋಣ. ಮತ್ತಾಯ ಆರು ಹತ್ತೊಂಬತ್ತರಿಂದ ಇಪ್ಪತ್ತ ಒಂದು. ಮತ್ತಾಯ ಆರು ಹತ್ತೊಂಬತ್ತರಿಂದ ಇಪ್ಪತ್ತ ಒಂದು.
ಭೂಲೋಕದಲ್ಲಿ ಗಂಟು ಮಾಡಿ ಇಟ್ಟುಕೊಳ್ಳಬೇಡಿರಿ, ಇಲ್ಲಿ ಅಂತೂ ನುಸಿ ಅದು ನುಸಿ ಹಿಡಿದು ಕಿಲುಬು ಹತ್ತಿ ಕೆಟ್ಟು ಹೋಗುವುದು, ಇಲ್ಲಿ ಕಳ್ಳರು ಕಣ್ಣ ಕೊರೆದು ಕದಿಯರು. ಭೂಲೋಕದಲ್ಲಿ ಗಂಟು ನಾನಾ ರೀತಿಯ ಅನ್ಯಾಯದ ಸಂಪಾದನೆ ಮಾಡಿಕೊಂಡು ಬಡ್ಡಿಗೆ ಕೊಡುವಂಥದ್ದು, ಅಥವಾ ಇನ್ನೂ ಅನೇಕರಿಗೆ ಈಗ ಇಲ್ಲಿವರೆಗೆ ತಿಳಿದುಕೊಂಡ ಹಾಗೆ ಕೂಲಿ ಕೆಲಸ ಮಾಡಿದವರಿಗೆ ಕೂಲಿಯವರಿಗೆ ಸರಿಯಾಗಿ ಸಂಬಳ ಸಂಬಳವನ್ನು ಕೊಡದೆ ನಾನಾ ರೀತಿಯ ಹಣ ಸಂಪಾದನೆ ಮಾಡಿ ಭೂಮಿಯಲ್ಲಿ ಗಂಟಿಟ್ಟುಕೊಂಡ್ರೆ ಅದು ಒಂದಲ್ಲ ಒಂದು ದಿವಸ ಸರ್ವನಾಶ. ಕಳ್ಳರು ಬದಿಬೋದು, ಕೊಲ್ಲುವ ಅದನ್ನು ಕದ್ದುಕೊಂಡು ಹೋಗ್ಬೋದು, ಅಥವಾ ಕೊಲೆ ಆಗ್ಬೋದು, ಅಥವಾ ಬೆಂಕಿಯಲ್ಲಿ ಸುಟ್ಟು ಹೋಗ್ಬೋದು, ನಾನಾ ರೀತಿಯಲ್ಲಿ ಮೋಸವಾಗ್ಬೋದು ಈ ಭೂಲೋಕದ ಸಂಪಾದನೆಗೋಸ್ಕರ. ಆದುದರಿಂದ ದೇವರು ಯಾವ ರೀತಿಯಲ್ಲಿ ಹೇಳಿದ್ದಾರೆ ಆ ರೀತಿಯಲ್ಲಿ ನಾವು ಜೀವನ ಮಾಡಬೇಕು. ಆಮೇಲೆ ಭೂಲೋಕದಲ್ಲಿ ಗಂಟು ಮಾಡಿ ಇಟ್ಟುಕೊಳ್ಳಬೇಡಿ ಅಂತ ಹೇಳುವಂಥದ್ದನ್ನಾಗ ಎಲ್ಲಿ ನಾವು ಗಂಟು ಮಾಡಿ ಇಟ್ಟುಕೊಳ್ಳಬೇಕು? ಆದರೆ ಪರಲೋಕದಲ್ಲಿ ಗಂಟು ಮಾಡಿ ಇಟ್ಟುಕೊಳ್ಳಿರಿ. ಪರಲೋಕದಲ್ಲಿ ಹೇಗೆ ಗಂಟು ಮಾಡೋದು? ನಮ್ಮ ಆಸ್ತಿ ಪಾಸ್ತಿ ಬೆಳ್ಳಿ ಬಂಗಾರವನ್ನು ಆಕಾಶ ಮಂಡಲವನ್ನು ದಾಟಿ ಯೇಸುಸ್ವಾಮಿ ಹೋದಾಗೆ ನಾವು ಪರಲೋಕಕ್ಕೆ ತಗೊಂಡು ಹೋಗ್ತಾ ಹೋಗೋಕ್ಕಾಗ್ತದೋ ಇಲ್ಲ? ನನ್ನ ಸಹೋದರ ಸಹೋದರಿಯರೇ, ಅದರಲ್ಲಿ ಬಡ ಬಗ್ಗರಿಗೆ, ವಿಧವೆಯರಿಗೆ, ಅನಾಥರಿಗೆ, ಅನಾಥಾಶ್ರಮಗಳಿಗೆ, ಮನೆ ಕಟ್ಟಲಿಕ್ಕೆ ಇಲ್ಲದವರಿಗೆ, ಉದ್ಯೋಗ ಕೆಲಸ ಇದು ಮದುವೆ ಮಾಡಲಿಕ್ಕೆ ಇಲ್ಲದವರಿಗೆ, ನಾನಾ ರೀತಿಯ ಕಷ್ಟ ಸಂಕಟ ದುಃಖದಲ್ಲಿ ಇರುವವರಿಗೆ ನೀವು ಸಹಾಯ ಮಾಡಿ ಎಂಬುದನ್ನು ಇದು ಪರಲೋಕದಲ್ಲಿ ಆಗ ಅಂಥವರಿಗೆ ಕೊಟ್ಟರೆ ನನಗೆ ಕೊಟ್ಟ ಹಾಗೆ ಅಂತಿಮ ದಿವಸಗಳಲ್ಲಿ ನೀವು ಪರಲೋಕದಲ್ಲಿ ಇರ್ತೀರಿ ಎಂಬುದಾಗಿ ಮತ್ತಾಯ ಇಪ್ಪತ್ತೈದನೇ ಅಧ್ಯಾಯ ಮೂವತ್ತೈದರಿಂದ ನಲವತ್ತರವರೆಗೆ ಅಲ್ಲಿ ನಾವು ಸ್ಪಷ್ಟವಾಗಿ ಓದಿದಾಗ ಇಂಥವರಿಗೆ ಕೊಟ್ಟ ನನಗೆ ಕೊಟ್ಟ ಹಾಗೆ ಎಂಬುದಾಗಿ ದೇವರ ವಾಕ್ಯ ತಿಳಿಸಲ್ಪಡ್ತದೆ. ಒಂದು ವೇಳೆ ನನ್ನ ಆಸ್ತಿ ನನ್ನ ಪಾಸ್ತಿ ನನ್ನದು ನಾನು ಕೊಡಲಿಲ್ಲ ಅಂತ ಹೇಳಿದರೆ ಮತ್ತಾಯ ಇಪ್ಪತ್ತೈದು ನಲವತ್ತ ಒಂದರಿಂದ ನಲವತ್ತಾರರವರೆಗೆ ಓದುವಾಗ ಅಂಥವರು ಯಾವ ರೀತಿ ಶಾಪವನ್ನು ಹೊಂದುತ್ತಾರೆ ಎಂಬುದಾಗಿ ಅಲ್ಲಿ ಕೂಡ ನಾವು ಓದಿಕೊಳ್ಳಬಹುದು. ಇವತ್ತು ನನ್ನ ಆಸ್ತಿ ನನ್ನ ಪಾಸ್ತಿ ಅಂತ ಹೇಳೋಕ್ಕೆ ನಮ್ಮಿಂದ ಆಗೋದಿಲ್ಲ. ಕಾರಣ ಯಾಕೆಂದರೆ ಭೂಮಿ, ಸೂರ್ಯ, ಚಂದ್ರ, ಗಾಳಿ, ಬೆಳಕು ಪ್ರತಿಯೊಂದನ್ನು ನಾವು ಉಂಟು ಮಾಡಲಿಲ್ಲ. ಭೂಮಿಯ ಒಳಗೆ ನೀರನ್ನು ನಾವು ಉಂಟು ಮಾಡಲಿಲ್ಲ. ನಾವು ಏನು ಮಾಡಿದ್ದೇವೆ ಇಲ್ಲಿ? ದೇವರೇ ಎಲ್ಲವರು ನಮಗೆ ಕೊಟ್ಟಂಥ ವಿಷಯಗಳ ಆದಿಕಾಂಡ ಒಂದನೇ ಅಧ್ಯಾಯದಲ್ಲಿ ನಾವು ನೋಡುವಾಗ ಸರ್ವವನ್ನ ಪ್ರಾಣಿ ಪಕ್ಷಿ ಮೇವು ಎಲ್ಲವನ್ನ ದೇವರು ಸೃಷ್ಟಿ ಮಾಡಿ ಆದಾಮನನ್ನು ಸೃಷ್ಟಿ ಮಾಡಿದರು. ಹಾಗೆ ಇವತ್ತು ನಾವು ಕೂಡ ಹುಟ್ಟಲಿಕ್ಕೆ ಮೊದಲೇ ಭೂಮಿ ನಮಗೆ ಬೇಕಾಗಿದ್ದು ಎಲ್ಲವನ್ನು ಭೂಮಿ, ಸೂರ್ಯ, ಚಂದ್ರ, ನಕ್ಷತ್ರ, ಗುಡುಗು, ಮಳೆ, ಗಾಳಿ, ಚಿನ್ನ, ಬೆಳ್ಳಿ, ಬಂಗಾರ, ಮಣ್ಣಿನೊಳಗೆ ನೀರು ಕೂಡ ನಾವಿಟ್ಟಿದ್ದೇವೆಯೋ ಇಲ್ಲ. ಹೀಗಿರುವಾಗ ನನ್ನ ಆಸ್ತಿ, ನನ್ನ ಪಾಸ್ತಿ, ನನ್ನ ಮನೆ, ನನ್ನ ಬೆಳ್ಳಿ, ನನ್ನ ಬಂಗಾರ ಅಂತ ಇಲ್ಲ. ನಮಗೆ ಜೀವನಕ್ಕಾಗಿ ದೇವರು ಪ್ರೀತಿಯಲ್ಲಿ ಕೊಟ್ಟಿದ್ದು. ಹೀಗಿರುವಾಗ ನಾವು ಯಾರಿಗೂ ಅನ್ಯಾಯ, ದಗ, ಮೋಸ ಮಾಡಬಾರದು.
ಹಾಗೆ ಇದರಲ್ಲಿ ನಿಮ್ಮ ಗಂಟನ್ನು ಭೂಲೋಕದಲ್ಲಿ ಇಡಬೇಡಿ, ಪರಲೋಕದಲ್ಲಿ ಇಡಿ ಎಂಬುದಾಗಿ. ಒಬ್ಬರೊಬ್ಬರು ಹೇಳ್ತಾರೆ, ನಾನು ಕೊಡೋದಿಲ್ಲ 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 ಅಂತ. ಅದು ಕಡೆಗೆ ಆಗಲೇ ಹೇಳಿದಾಗೆ ಯಾವ ರೀತಿಯಲ್ಲಿ ಅದು ನಮಗೆ ನಷ್ಟ ಬರ್ತದೆ ಎಂಬುದಾಗಿ ಗೊತ್ತಿಲ್ಲ. ನಮ್ಮ ಕೈಯಿಂದ ಹೋಗುವಂಥದ್ದನ್ನು, ಕಿತ್ತುಕೊಳ್ಳುವಂಥದ್ದನ್ನು ಖಂಡಿತವಾಗಿಯೂ ದೇವರು ಏನು ಮಾಡ್ತಾರೆ, ನಮ್ಮ ಕೈಯಿಂದ ವಸೂಲಿ ಮಾಡೇ ಮಾಡವರಾಗಿದ್ದಾರೆ. ಇದು ಗೊತ್ತಾಗುವುದಿಲ್ಲ. ಆದ್ದರಿಂದ ಅದು ಅಲ್ಲಿ ಅದು ನುಸಿ ಹಿಡಿದು ಕಿಲುಬು ಹತ್ತಿ ಕೆಟ್ಟು ಹೋಗುವುದಿಲ್ಲ. ಅಲ್ಲಿ ಕಳ್ಳರು ಕಣ್ಣ ಕೊರೆಯೋರು ಇಲ್ಲ, ಕದಿಯೋರು ಇಲ್ಲ. ಹೀಗೆ ನಾವು ಮಾಡಿದಂಥ ದಾನ ಧರ್ಮ ಒಳ್ಳೆಯ ವಿಷಯಗಳಾದಾಗ ದೇವರಲ್ಲಿ ಅದು ಇರ್ತದೆ. ದೇವರ ಜೀವಬಾಧ್ಯರ ಪಟ್ಟಿಯಲ್ಲಿ ಅದು ಬರೆದಿರ್ತದೆ. ಪ್ರತಿಯೊಬ್ಬೊಬ್ಬರಿಗೂ ಜೀವಬಾಧ್ಯರ ಪಟ್ಟಿ ಇದೆ, ಒಂದು ಬುಕ್ ಇದೆ ಎಂಬುದಾಗಿ ಬೈಬಲ್ ವಾಕ್ಯ ನಮಗೆ ತಿಳಿಸಲ್ಪಡ್ತದೆ. ಅಲ್ಲಿ ಕಳ್ಳರು ಹೋಗ್ಲಿಕ್ಕೂ ಆಗೋದಿಲ್ಲ, ಕದಿಯೋಕ್ಕೂ ಆಗೋದಿಲ್ಲ, ಏನು ಮಾಡೋಕ್ಕೂ ಆಗುವುದಿಲ್ಲ. ನಿನ್ನ ಗಂಟು ಇದ್ದಲ್ಲಿ ನಿನ್ನ ಮನಸ್ಸು ಇರುವುದಷ್ಟೇ. ಹೀಗೆ ನಾವು ಮಾಡ್ತಾ ಹೋದಾಗ ನಮ್ಮ ಗಂಟು ಪರಲೋಕದಲ್ಲಿ ಇರ್ತದೆ. ಆಗ ನಮ್ಮ ಆತ್ಮ ಕೂಡ ಪರಲೋಕಕ್ಕೆ ಹೋಗುವುದರಲ್ಲಿ ಸಂಶಯವೇ ಇಲ್ಲ. ಹಾಗೆ ಅನಾಥ ಮಕ್ಕಳು, ಅನಾಥ ವೃದ್ಧರು, ಬಡವರು, ಕಷ್ಟ ಸಂಕಟ ದುಃಖ ಹಾದಿ ಬೀದಿಲಿ ಅಳೆಯುತ್ತಿರುವವರಿಗೆ ಬಟ್ಟೆ ಬರೀ ಪ್ರತಿಯೊಂದು ದಾನ ಧರ್ಮ ಮಾಡಲಿಕ್ಕೋಸ್ಕರ ದೇವರು ಇವತ್ತು ಐಶ್ವರ್ಯ ಕೊಡೋವರಿಗೆ ಕೊಟ್ಟಿದ್ದಾರೆ, ಕೊಡುತ್ತಲೇ ಇದ್ದಾರೆ. ಅವರವರ ಸ್ವಂತಕ್ಕಾಗಿ, ಐಶ್ವರ್ಯಮ ಜೀವನಕ್ಕಾಗಿ ಅಲ್ಲ. ಅದರಲ್ಲಿ ವಿಶೇಷವಾಗಿ ಕೂಲಿಯವರಿಗೆ, ಕೆಲಸ ಮಾಡೋರಿಗೆ ಮೋಸ ಮಾಡೋದು, ಬಡ್ಡಿ ಕೊಡುವಂಥದ್ದು ಬಹಳ ಅಪಾಯ. ಒಂದಲ್ಲ ಒಂದು ದಿವಸ ಬಹಳ ಕಷ್ಟ ಸಂಕಟ ದುಃಖಗಳನ್ನು ಅನುಭವಿಸಬೇಕಾಗ್ತದೆ. ಮತ್ತಾಯ ಇಪ್ಪತ್ತೈದು ಮೂವತ್ತ ಐದರಿಂದ ನಲವತ್ತ ನಲವತ್ತರವರೆಗೆ ಇದನ್ನು ಚೆನ್ನಾಗಿ ಓದಿಕೊಳ್ಳಿರಿ. ಮೂವತ್ತ್ನಾಲ್ಕನೇ ವಚನವನ್ನು ಕೂಡ ಓದಿಕೊಳ್ಳಿರಿ. ಒಂದು ವೇಳೆ ಕೊಡದೆ ಹೋದರೆ, ದೇವರು ಕೊಟ್ಟಿದ್ದನ್ನು ದೇವರ ವಾಕ್ಯದ ಪ್ರಕಾರ ದಾನ ಧರ್ಮ ಮಾಡಿ ಕೊಡದೆ ಹೋದರೆ, ಮಾಡದೆ ಹೋದರೆ, ಮತ್ತಾಯ ಇಪ್ಪತ್ತೈದು ನಲವತ್ತ ಒಂದರಿಂದ ನಲವತ್ತಾರರವರೆಗೆ ಚೆನ್ನಾಗಿ ಓದುವಾಗ ಯಾರು ಶಾಪಗ್ರಸ್ತರೆಂಬುದಾಗಿ ಅಲ್ಲಿ ನಾವು ಚೆನ್ನಾಗಿ ಓದಿಕೊಳ್ಳಬಹುದು. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಮುಂದಿನ ವಚನಕ್ಕೆ ಹೋಗೋಣ. ಹಾಲೆಲೂಯಾ. ಲೂಕ ಆರು ಇಪ್ಪತ್ತ ನಾಲ್ಕರಿಂದ ಇಪ್ಪತ್ತ ಆರು. ಲೂಕ ಆರು ಇಪ್ಪತ್ತ ನಾಲ್ಕರಿಂದ ಇಪ್ಪತ್ತ ಆರು. ಆದರೆ ಐಶ್ವರ್ಯವಂತರೇ, ನಿಮ್ಮ ಗತಿಯನ್ನು ಏನು ಹೇಳಲಿ? ನಿಮ್ಮ ಸುಖ ನಿಮಗೆ ಬಂದಿದೆ. ಈಗ ಹುಟ್ಟ ಹೊಟ್ಟೆ ತುಂಬಿದವರೇ, ನಿಮ್ಮ ಗತಿಯನ್ನು ಏನು ಹೇಳಲಿ? ನೀವು ಹಸಿವಿರಿ. ಈಗ ನಗುವವರೇ, ನಿಮ್ಮ ಗತಿಯನ್ನು ಏನು ಹೇಳಲಿ? ನೀವು ದುಃಖಪಟ್ಟು ಅಳುವಿರಿ. ಜನರೆಲ್ಲ ನಿಮ್ಮನ್ನು ಹೊಗಳಿದರೆ ನಿಮ್ಮ ಗತಿಯನ್ನು ಏನು ಹೇಳಲಿ? ಅವರ ಪಿತೃಗಳು ಸುಳ್ಳ ಪ್ರವಾದಿಗಳನ್ನು ಹಾಗೆಯೇ ಹೊಗಳಿದರು. ಐಶ್ವರ್ಯವಂತರೇ, ನಿಮ್ಮ ಗತಿಯನ್ನು ಏನು ಹೇಳಲಿ? ನಿಮಗೆ ಬೇಕಾದ ಆಸ್ತಿ ಪಾಸ್ತಿಯನ್ನು ನಾನು ಕೊಟ್ಟೆ, ಬೇಕಂತ ಐಶ್ವರ್ಯವನ್ನು ಕೊಟ್ಟೆ. ಆದರೆ ಕೂಲಿಯವರಿಗೆ ಮೋಸ ಮಾಡಿದ್ದೀರಿ, ಸುಳ್ಳು ಹೇಳಿದ್ದೀರಿ, ಬಡ್ಡಿಗೆ ಕೊಟ್ಟಿದ್ದೀರಿ, ಅವರಿಗೆ ಹಿಂಸೆ ಕೊಟ್ಟಿದ್ದೀರಿ. ನನಗೆ ಕೊಡುವಂಥದ್ದನ್ನು ಇಂತಿಂಥವರಿಗೆ ಕೊಡಿ ಅಂತ ಹೇಳಿದ್ದೀನಿ, ತಿಳಿಸಿದ್ದೀನಿ, ನೀವು ಕೊಡಲಿಲ್ಲ.
ನಿಮಗೆ ಬೇಕಾದಾಗೆ ನೀವೇ ಹೊಟ್ಟೆ ಹೊಟ್ಟೆ ತುಂಬಿ ನೀವು ನಡೆದಾಡ್ತಾ ಇದ್ದೀರಿ, ನೀವು ಕುಣಿತಾ ಇದ್ದೀರಿ. ಆದರೆ ಒಂದು ದಿವಸ ನೀವು ಹಸಿಯುತ್ತೀರಿ. ಈಗ ನಗುತ್ತಾ ಇದ್ದೀರಿ, ನಿಮ್ಮ ಗತಿಯನ್ನು ಏನು ಹೇಳಲಿ? ನೀವು ಕಣ್ಣೀರು ಹಾಕುವ ದಿವಸ ಬರ್ತದೆ, ದುಃಖಪಟ್ಟು ನೀವು ಅಳುವಿರಿ. ನನ್ನ ಸಹೋದರ ಸಹೋದರಿ, ಇದೇ ಇವತ್ತು ಚಂಡಮಾರುತ, ಬಿಸಿಲು, ಮಳೆ, ಗಾಳಿ, ಬೆಟ್ಟ ಕುಡಿಯುವಂಥದ್ದು, ದೊಡ್ಡ ದೊಡ್ಡ ಕಾಯಿಲೆಗಳು, ಸುನಾಮಿಗಳು ಬಂದು ಸರ್ವನಾಶವಾಗಿ ಹೋಗಿ ಗಂಜಿ ಕೇಂದ್ರದಲ್ಲಿ ಬೀಳುವಂಥದ್ದು ಇದುವೇ ಆಗಿದೆ. ಬಹಳ ಎಚ್ಚರ ಇರಬೇಕು. ಜನರೆಲ್ಲ ನಿಮ್ಮನ್ನು ಹೊಗಳಿದರೆ ನಿಮ್ಮ ಗತಿಯನ್ನು ಏನೆಂದು ಹೇಳಲಿ? ಜನರು ಯಾರನ್ನು ಹೊಗಳ್ತಾರೆ? ಜನರು ಯಾರನ್ನು ಹೊಗಳ್ತಾರೆ ಅಂಥವರು ದೇವರ ದೃಷ್ಟಿಯಲ್ಲಿ ಅಸಹ್ಯರಾಗಿದ್ದಾರೆ. ಸರಿಯಾದ ವಿಚಾರದಲ್ಲಿ ನಡ್ಕೊಳ್ಳುವವರು, ದೇವರ ವಾಕ್ಯಕ್ಕೆ ವಿಧೇಯರಾಗಿ ಜೀವಿಸುವವರನ್ನು ದೇವರು ಮನುಷ್ಯರು ಹೊಗಳುವುದೇ ಇಲ್ಲ. ಕಾರಣ ಅದು ಲೋಕದ ವಿಷಯಕ್ಕೆ ಅದು ವೈರಿಯಾಗಿದೆ. ಯೇಸುಸ್ವಾಮಿ ಕೂಡ ಇದೇ ಗತಿಯಾಗಿದೆ. ಅವರ ಪಿತೃಗಳು ಸುಳ್ಳು ಪ್ರವಾದಿಗಳನ್ನು ಹಾಗೆಯೇ ಹೊಗಳಿದರು. ಇವತ್ತು ಜನರು ಯಾರನ್ನು ಹೊಗಳ್ತಾರೆ? ಸುಳ್ಳು ಸುಳ್ಳು, ದಗ, ಮೋಸ, ಅನ್ಯಾಯ ಮಾಡೋರನ್ನು, ಹಣವಂತರನ್ನು, ಅವನು ಎಷ್ಟೇ ಕ್ರೂರಿಯಾಗಿರಲಿ ಅವರನ್ನು ಮಾತ್ರ ಹೊಗಳ್ತಾರೆ ಹೊರತು ನಿಜ ಕೆಲಸ ಮಾಡೋರನ್ನ, ನಿಜವಾಗಿ ಮಾತನಾಡೋರನ್ನ, ನ್ಯಾಯವಾಗಿ ಮಾತಾಡೋರನ್ನ, ಬಡ ಬಗ್ಗರ ಬಗ್ಗೆ ವಿಧೇಯರ ಪರವಾಗಿ ಮಾತನಾಡೋರು ಹೊಡಿತಾರೆ, ಬಡಿತಾರೆ, ಕೊಲೆ ಮಾಡಿಸ್ತಾರೆ. ಆದರೆ ಅಂಥವರಿಗೆ ಬರುವಂಥ ಶಿಕ್ಷೆ ಒಂದು ಎರಡಲ್ಲ, ಕಾದಿದೆ. ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಹಾಲೆಲೂಯ. ಹಾಗೆ ಇವತ್ತಿನ ಸಂದೇಶವನ್ನು ನನ್ನ ಪೂರಕವಾಗಿ ನಿಮಗೂ ಅರ್ಥಪೂರ್ಣವಾಗಿ ತಿಳಿಸಲು ದೇವರು ಸಹಾಯ ಮಾಡಿದ್ದಕ್ಕಾಗಿ ದೇವರಿಗೆ ಸ್ತೋತ್ರವನ್ನು ಸಲ್ಲಿಸುವನಾಗಿದ್ದೇನೆ. ಇದೇ ಭಾಗವು ಕೂಡ ನಾಳೆಯೂ ಕೂಡ ಮುಂದುವರಿಯುತ್ತದೆ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಸರ್ವ ಸೃಷ್ಟಿಕರ್ತನಾದ ತಂದೆಯ ದೇವರೇ, ಮಗನ ದೇವರೇ, ಪರಿಶುದ್ಧಾತ್ಮನೇ, ಈ ಒಂದು ಸಂದೇಶವನ್ನು ನನ್ನ ಸಹೋದರ ಸಹೋದರಿಗೆ ನೀವು ಚೆನ್ನಾಗಿ ತಿಳಿಸಲು ಸಹಾಯ ಮಾಡಿದ್ದಕ್ಕಾಗಿ ಸ್ತೋತ್ರ. ಇದನ್ನು ಅವರು ಅರ್ಥ ಮಾಡಿಕೊಂಡು ಅವರ ಮಕ್ಕಳಿಗೂ ತಿಳಿಸಿ ಇತರರಿಗೂ ಕೂಡ ನಿಮ್ಮ ಚಿತ್ತಾನುಸಾರ ಸಾಕ್ಷಿ ನುಡಿದು ಜೀವಿಸುವಂತೆ ಅವರೆಲ್ಲವರನ್ನು ಆಶೀರ್ವದಿಸಿ ಅವರಿಗೆ ಸುಖ, ಶಾಂತಿ, ನೆಮ್ಮದಿ, ಐಶ್ವರ್ಯ, ಆರೋಗ್ಯವನ್ನು ಕೊಟ್ಟು ಅವರನ್ನು ಹೇರಳವಾಗಿ ದಯಪಾಲಿಸಿರಿ. ನಿಮ್ಮಿಂದಲೇ ಪಾಪ ಪರಿಹಾರ, ನಿಮ್ಮಿಂದಲೇ ರಕ್ಷಣೆ. ಹಾಗೆ ಮಾಡುವುದಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ನಮ್ಮ ತಂದೆಯೇ, ಆಮೇನ್. ಇದನ್ನು ಕೇಳುತ್ತಿರುವ ನನ್ನ ಸಹೋದರ ಸಹೋದರರೇ, ನಿಮಗೂ ನನ್ನ ಹೃದಯಪೂರ್ವಕವಾದಂಥ ಧನ್ಯವಾದಗಳು.